ನಮಸ್ತೆ ಕರ್ನಾಟಕ, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ Social media ಎಷ್ಟು ಘನಘೋರವಾಗಿದೆ. ಈ Social media ದ ಹಿಂದೆ ಬಿದ್ದು ನಮ್ಮ ಯುವಜನತೆ ನಮ್ಮ ಧರ್ಮವನ್ನೇ ಮರಿತಾ ಇದ್ದಾರೆ. ನಮ್ಮ ಸನಾತನ ಧರ್ಮದ ಪದ್ಧತಿಗಳನ್ನ ಮರೆಮಾಚ್ತಾ ಇದ್ದಾರೆ. ಈಗ ಪಾಶ್ಚಿಮಾತ್ಯ ಪದ್ಧತಿಗಳ ಹಿಂದೆ ಬಿದ್ದು ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಇವತ್ತು ಕೆಲವೊಂದಿಷ್ಟು ಉದಾಹರಣೆಗಳೊಂದಿಗೆ ಹೇಳ್ತೀವಿ. ಒಬ್ಬ ಮಹಿಳೆ ಫಾಲೋವರ್ಸ್ ಮತ್ತು ಸಬ್ಸ್ಕ್ರೈಬರ್ಸ್ಗೋಸ್ಕರ ಏನ್ ಮಾಡ್ತಿದ್ದಾಳೆ ಗೊತ್ತಾ? ಅರೆಬೆತ್ತಲೆಯಾಗಿ ರೋಡ್ ಮೇಲೆ ನಿಂತ್ಕೊಂಡು ಸಬ್ಸ್ಕ್ರೈಬರ್ಸ್ ಮತ್ತು ಫಾಲೋವರ್ಸ್ಗೋಸ್ಕರ ಬೇಕಾದನ್ನ ಮಾಡೋದಕ್ಕೆ ರೆಡಿಯಾಗಿದ್ದಾಳೆ. ಇಷ್ಟು ದಿನಗಳವರೆಗೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ನೋಡ್ತಾ ಇದ್ವಿ, ಆದ್ರೆ ಈಗ ನಮ್ಮ ನಿಮ್ಮ ಪಕ್ಕದಲ್ಲೇ, ನಮ್ಮ ರಾಜ್ಯದಲ್ಲೇ, ನಮ್ಮ ದೇಶದಲ್ಲೇ ಇಂತಹ ಪರಿಸ್ಥಿತಿ ಬಂದಿದೆ. ಇಂತಹ ಘನಘೋರ, ಇಂಥ ಮಹಿಳೆಯರು Social media ದಲ್ಲಿ ವೈರಲ್ ಆಗೋದಕ್ಕೋಸ್ಕರ ಬೆತ್ತಲಾಗಿ ರೋಡ್ ಮೇಲೆ ನಿಂತಿದ್ದಾರೆ. ಮೊದಲೆಲ್ಲ ಎಂ ಎಂ ಎಸ್ ಅಂತ ಇರ್ತಿತ್ತು. ಅಂತಂದ್ರೆ ಮಹಿಳೆಯರ ಖಾಸಗಿ ಚಿತ್ರೀಕರಣ ಮಾಡಬಾರದು, ಮಾಡಿದ್ರೆ ವಿಡಿಯೋ, ಅಂತಹ ವಿಡಿಯೋಗಳು ಏನಾದರೂ ವೈರಲ್ ಆದ್ರೆ ದೊಡ್ಡ ಘನಘೋರ ಅಪರಾಧ, ಅದಕ್ಕೆ ಶಿಕ್ಷೆ ಕೂಡ ಆಗ್ತಾ ಇತ್ತು. ಆದ್ರೆ ಈಗ ಹಾಗಲ್ಲ, ಗೌರವ ಇಲ್ಲ. ಹೆಣ್ಣು ಮಕ್ಕಳಿಗೆ ತಮ್ಮ ಮೇಲಿನ ಗೌರವವನ್ನ ಮರೆತು ಫಾಲೋವರ್ಸ್ಗೋಸ್ಕರ ಬೇಕಾದನ್ನ ಮಾಡೋದಕ್ಕೆ ರೆಡಿ ಇದ್ದಾರೆ. ರೋಡ್ ಮೇಲೆ ನಿಂತ್ಕೊಂಡು ಬೆತ್ತಲೆಯಾಗಿ ಕುಣಿಯೋದಕ್ಕೂ ರೆಡಿ ಇದ್ದಾರೆ. ಅಂತಹ ವಿಡಿಯೋಗಳನ್ನ ನೋಡಿ ನಾವು ಅದಕ್ಕೆ ಲೈಕ್ ಕೊಟ್ಟು ಅಂತಹ ನೀಚರಿಗೆ ನಾವು ಇವತ್ತು ಸೆಲೆಬ್ರಿಟಿಗಳು ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದೀವಿ. ಎಲ್ಲಿಗೆ ಬಂತು ನಮ್ಮ ಕಾಲ? ಎಲ್ಲಿ ಹೋಯ್ತು ನಮ್ಮ ಸನಾತನ ಧರ್ಮ? ಎಲ್ಲಿ ಹೋಯ್ತು ನಮ್ಮ ಹಿಂದೂ ಧರ್ಮ? ಅದೇ ವಯಸ್ಸಿನ ಯುವಕ ಯುವತಿಯರು ಕೆಲವೊಂದಿಷ್ಟು ಭಗವದ್ಗೀತೆಯನ್ನ ಓದಿ ಹೇಳ್ತಾರೆ, ಪ್ರವಚನವನ್ನ ಹೇಳ್ತಾರೆ. ಅಂತಹ ವಿಡಿಯೋಗಳು ಯಾವತ್ತೂ ಕೂಡ ವೈರಲ್ ಆಗಲ್ಲ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಅಂತಹ ವಿಡಿಯೋಗಳು ಯಾರಿಗೂ ಬೇಡವಾಗಿದೆ. ಸನಾತನ ಧರ್ಮ, ಹಿಂದೂ ಧರ್ಮ ಒಳ್ಳೆಯ ವಿಡಿಯೋಗಳು ಬೇಡವಾಗಿದೆ ಜನರಿಗೆ. ಯಾರು ಇಂತಹ ವಿಡಿಯೋಗಳನ್ನ ಜಾಸ್ತಿ ನೋಡ್ತಾರೆ ಅಂಥವರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾವೇನಾದ್ರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಕಲಿಯುಗ ಕಲಿಯುಗ ಈಗ ಬದಲಾಗ್ತಾಗಿದೆ. ಕಲಿಯುಗ ಈಗ ಅಂತ್ಯದ ಕಾಲ ಕಲಿಯುಗ ಈಗ ಅಂತ್ಯದ ಕಾಲ ತಲುಪಿದೆ. ಫಾಲೋವರ್ಸ್ ಮತ್ತು ಸಬ್ಸ್ಕ್ರೈಬರ್ಸ್ಗೋಸ್ಕರ ಒಬ್ಬ ಹೆಣ್ಣು ಮಗಳು ಬೀದಿಲಿ ಬೆತ್ತಲಾಗಿ ನಿಂತು ರಿಪೋರ್ಟಿಂಗ್ ಮಾಡ್ತಾ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಬೆತ್ತಲಾದ ಹೆಣ್ಣು ಮಗಳನ್ನ ನೋಡೋದಕ್ಕೆ ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ. ಇದಕ್ಕೆ ಸರ್ಕಾರ ಏನ್ ಮಾಡಬೇಕು? ಇಂಥವರಿಗೆ ಸರ್ಕಾರ ಬುದ್ಧಿ ಕಲಿಸಬೇಕು ಅಂತ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಕುತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ಸರ್ಕಾರ ಬುದ್ಧಿ ಕಲಿಸಬಾರ್ದು. ನಮ್ಮ ಸನಾತನ ಧರ್ಮ ಎಂತಹ ಪವಿತ್ರ ಧರ್ಮ, ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಕೊಡ್ತೀವಿ ಅನ್ನೋದನ್ನ ಅವರಂತಹ ಹೆಣ್ಣು ಮಕ್ಕಳನ್ನ ಕರೆದು ಬುದ್ಧಿ ಹೇಳಬೇಕು. ಈ ಐರೋಪ್ಯ ರಾಷ್ಟ್ರಗಳಿಗೆ ಗೊತ್ತಾಗಿದೆ, ಆದ್ರೆ ಭಾರತೀಯರಿಗೆ, ಕಟ್ಟರ್ ಹಿಂದೂಗಳಿಗೆ ಗೊತ್ತಾಗ್ತಾ ಇಲ್ಲ. ಅವರು ಐರೋಪ್ಯ ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳ ಸಂಸ್ಕೃತಿಯನ್ನ ಪಾಲನೆ ಮಾಡ್ತಿದ್ದಾರೆ. ಆದ್ರೆ ಪಾಶ್ಚಿಮಾತ್ಯ ರಾಷ್ಟ್ರದ ಜನರು ನಮ್ಮ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡ್ತಿದ್ದಾರೆ. ಆದ್ದರಿಂದಲೇ ಎಲ್ಲೋ ಒಂದ್ ಕಡೆ ಈ ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿರುವಂತಹ ಹಿಂದೂ ಜನಸಂಖ್ಯೆ ಕಡಿಮೆಯಾಗ್ತಾಗಿದೆ.
Because ನಾವು ಈ ಹಿಂದೂಗಳನ್ನ, ಈ ಹಿಂದೂ ಧರ್ಮವನ್ನ ಕಡೆಗಣಿಸ್ತಾ ಇದ್ದೀವಿ. ಆದರೆ ಪಾಶ್ಚಿಮಾತ್ಯ ರಾಷ್ಟ್ರದ ಜನರು ಮತ್ತು ಆಫ್ರಿಕನ್ನರು ಹಿಂದೂ ಧರ್ಮವನ್ನ ಪವಿತ್ರ ಧರ್ಮ ಅಂತ ನಂಬಿದ್ದಾರೆ. ಅವರು ಹಿಂದೂ ಧರ್ಮಕ್ಕೆ ಮತಾಂತರವಾಗ್ತಾ ಇದ್ದಾರೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ? ಪಾಶ್ಚಿಮಾತ್ಯ ರಾಷ್ಟ್ರದ ಸಂಸ್ಕೃತಿಯನ್ನ ಬಳಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಈಗ ನಡೀತಾ ಇರೋದು. ಆದ್ದರಿಂದಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಲಿಯುಗ ಅಂತ್ಯದ ಭವಿಷ್ಯವನ್ನ ಈಗ ಬಾಬಾ ವಾಂಗ ಮತ್ತು ಕೋಡಿಶ್ರೀ ಮಠದ ಕೋಡಿಶ್ರೀ ಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ಗುರುಗಳು ಭವಿಷ್ಯವನ್ನು ನುಡಿದಿದ್ದಾರೆ. ಆ ಭವಿಷ್ಯವಾಣಿಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಇಡೀ ಹಿಂದೂ ರಾಷ್ಟ್ರ ಮುಸ್ಲಿಂ ರಾಷ್ಟ್ರವಾಗತ್ತೆ. ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತೆರಡರವರೆಗೆ ದೊಡ್ಡ ದೊಡ್ಡ ಘನಘೋರ ಯುದ್ಧಗಳು ಭಾರತದ ಮೇಲೆ ಒದಗಿ ಬರ್ತವೆ. ಇದೇ ಪಾಕಿಸ್ತಾನ ಮೂವತ್ತೆರಡು ಇಸ್ಲಾಂ ರಾಷ್ಟ್ರಗಳನ್ನ ಒಗ್ಗೂಡಿಸ್ಕೊಂಡು ನಮ್ಮ ದೇಶದ ಮೇಲೆ ಯುದ್ಧ ಮಾಡ್ತವೆ ಅಂತ ಹೇಳಿದ್ದಾರೆ. ಯುದ್ಧ ಮಾಡೋ ಪರಿಸ್ಥಿತಿ ಯಾಕೆ ಬರುತ್ತೆ? ನಾವು ಒಗ್ಗಟ್ಟಾಗಿಲ್ಲ ಅನ್ನೋದ್ರಿಂದ ಬೇರೆ ಬೇರೆ ರಾಷ್ಟ್ರದ ಜನರು, ಬೇರೆ ನಾಯಿಗಳು ನಮ್ಮ ದೇಶದ ಮೇಲೆ ದಂಡೆತ್ತಿ ಬರ್ತಾರೆ. ಆದ್ದರಿಂದಲೇ ಹಿಂದೂ ಸನಾತನ ಧರ್ಮವನ್ನ ಯಾವತ್ತಿಗೂ ಕೂಡ ಮರಿಬಾರದು. ಹಿಂದೂ ಸನಾತನ ಧರ್ಮದ ಸಂಪ್ರದಾಯವನ್ನ ನಾವೆಲ್ಲರೂ ಕೂಡ ಬೆಳೆಸಬೇಕು, ಉಳಿಸಬೇಕು ಅನ್ನೋದೇ ಈ ವಿಡಿಯೋದ ಉದ್ದೇಶ ಆಗಿದೆ. ನಿಮ್ಮಲ್ಲೂ ಕೂಡ ಇಂತಹ ಘಟನೆಗಳು ನಡೀತಾಗಿದ್ರೆ, ಪಾಶ್ಚಿಮಾತ್ಯ ರಾಷ್ಟ್ರಗಳ ಸಂಸ್ಕೃತಿಯನ್ನ ಬೆಳೆಸ್ತಾಗಿದ್ರೆ ಅಂಥವರಿಗೆ ತಲೆ ಮೇಲೆ ಹೊಡೆದು ಬುದ್ಧಿ ಕಲಿಸೇಳಿ. ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂ ಸನಾತನ ಧರ್ಮವನ್ನ ಅವರೇ ಪಾಲನೆ ಮಾಡ್ತಿದ್ದಾರೆ, ನಾವು ಪಾಲನೆ ಮಾಡ್ತಾ ಇಲ್ಲ. ಅಷ್ಟು ನಮ್ಮ ಪವಿತ್ರವಾಗಿದೆ ನಮ್ಮ ಹಿಂದೂ ಧರ್ಮ. ಅಮೆರಿಕನ್ನರು ದೊಡ್ಡ ದೊಡ್ಡ ಪವರ್ಫುಲ್ ರಾಷ್ಟ್ರಗಳಲ್ಲೂ ಕೂಡ ನಮ್ಮ ಹಿಂದೂ ಧರ್ಮವನ್ನ ಪಾಲನೆ ಮಾಡ್ತಾ ಇದ್ದಾರೆ, ನಾವ್ಯಾಕೆ ಪಾಲನೆ ಮಾಡ್ತಾ ಇಲ್ಲ? ದಿನಾಲೂ ಸನಾತನ ಧರ್ಮದ ಮಂತ್ರಪಠನವನ್ನ ಮಾಡಬೇಕು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮಃ. ಇದು ಸನಾತನ ಧರ್ಮಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇದು ಶ್ರೀಕೃಷ್ಣ ಪರಮಾತ್ಮ ಎಲ್ಲ ಧರ್ಮೀಯರಿಗೆ ಮತ್ತು ಎಲ್ಲ ಮನುಕುಲಕ್ಕೆ ಈ ಒಂದು ಮಂತ್ರವನ್ನು ಕಲಿಸೋಗಿದ್ದಾರೆ. ಅಮೆರಿಕ ಆಗಿರಬಹುದು, ಜಪಾನ್ ಆಗಿರಬಹುದು, ವಿಶ್ವದ ಪ್ರತಿಯೊಂದು ರಾಷ್ಟ್ರಗಳು ಈ ಒಂದು ನಮ್ ವಿಶ್ವದ ಪ್ರತಿಯೊಂದು ರಾಷ್ಟ್ರಗಳು ಈ ಒಂದು ಮಂತ್ರವನ್ನು ಪಠನೆ ಮಾಡ್ತಾ ಇದ್ದಾವೆ. ಆದರೆ ನಾವು ಏನ್ ಮಾಡ್ತಾ ಇದ್ದೀವಿ? ಒಂದು ಫಾಲೋವರ್ಸ್, ಸಬ್ಸ್ಕ್ರೈಬರ್ಸ್ಗೋಸ್ಕರ, Social media ದಲ್ಲಿ ವೈರಲ್ ಆಗೋದಕ್ಕೋಸ್ಕರ ಬೆತ್ತಲೆಯಾಗಿ ನಿಂತ್ಕೊಂಡು ವೈರಲ್ ಮಾಡ್ತಾ ಇದ್ದೀವಿ. ಬೇಕಾಬಿಟ್ಟಿಯಾಗಿ ಕುಣಿದು ನಮ್ಮ ಮರ್ಯಾದೆನ ನಾವೇ ಕಮ್ಮಿ ಮಾಡ್ಕೊಳ್ತಾ ಇದ್ದೀವಿ. ಹೆಣ್ಣು ಮಕ್ಕಳು ಈಗ Social media ದಲ್ಲಿ ವೈರಲ್ ಆಗೋದಕ್ಕೆ ಬೇಕಾದನ್ನ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಅಂತ ಹೆಣ್ಣು ಮಕ್ಕಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಸನಾತನ ಧರ್ಮದ ಬಗ್ಗೆ ಬುದ್ಧಿ ಹೇಳಿ. ಅಂತಹ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿವೆ, ಅವುಗಳನ್ನು ತಪ್ಪದೆ ತೋರಿಸಿ. ಭಾರತ ಮುಂದಿನ ವರ್ಷಗಳಲ್ಲಿ ಇಸ್ಲಾಂ ರಾಷ್ಟ್ರವಾಗತ್ತೆ ಅನ್ನುವಂತಹ ಭವಿಷ್ಯವಾಣಿಯನ್ನು ನುಡಿದಿದ್ದಾರಲ್ಲ, ಅದರ ಪೂರಕ ಎಂಬಂತೆ, ಅದರ ಮುನ್ನುಡಿ ಎಂಬಂತೆ ಈಗ ಎಲ್ಲವೂ ಕೂಡ ಘಟಿಸ್ತಾಗಿದೆ. ಇನ್ನು ಸಮಾಜದಲ್ಲಿ ನಮ್ಮ ಜವಾಬ್ದಾರಿ ಏನಂತಂದ್ರೆ, Social media ದಲ್ಲಿ ಈ ಹೆಣ್ಮಕ್ಳು ಡಾನ್ಸ್ ಮಾಡ್ತಾರಲ್ಲ, ಅವರನ್ನ ಫಾಲೋ ಮಾಡೋದು, ಅವರಿಗೆ ಒಂದು ಲೈಕ್ ಕೊಡೋದು. ಈ Social media ದಲ್ಲಿ ಹುಚ್ಚು ಹುಚ್ಚರ ತರ ನಾಟಕ ಮಾಡೋದು, ಹುಚ್ಚು ಹುಚ್ಚರ ತರ ಆಟ ಆಡ್ತಾರಲ್ಲ, ಅಂಥವ್ರಿಗೆ ನಾವು ಲೈಕ್ ಕೊಡ್ತೀವಿ. ಶನಿವಾರ ಭಾನುವಾರ ಬಂತಂತಂದ್ರೆ ನಾವು ನಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಅನ್ನ ಉಳಿಸ್ಕೊಳ್ಳೋದಕ್ಕೆ ಮೊಬೈಲ್ ಹಿಡ್ಕೊಂಡು ವಾಟ್ಸ್ಆಪ್ ಮಾಡ್ತೀವಿ, ಅವ್ರಿಗೆ ವೋಟ್ ಮಾಡ್ತೀವಿ. ಅದ್ಯಾರು ಕಿತ್ತೋದರ ತರ ಚಾಯ್ ಮಾಡೋದು, Social media ದಲ್ಲಿ ವೈರಲ್ ಹೋಗೋದಕ್ಕೆ ಎಂತೆಂತ ನಾಟಕಗಳನ್ನ ಆಡೋದು, ಅಂಥವ್ರಿಗೆಲ್ಲ ನಾವು ಲೈಕ್ ಕೊಡ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀವಿ, ಜೊತೆಗೆ ಅವರನ್ನ ವೈರಲ್ ಮಾಡ್ತೀವಿ. ಆದ್ರೆ ಒಬ್ಬ ವ್ಯಕ್ತಿ ರೋಡುಗಳಿದ್ದಂತಹ ಗುಂಡಿಗಳನ್ನ ಮುಚ್ಚುತ್ತಿದ್ದಾನೆ, ಅಂತವ್ರಿಗೆ ನಾವು ಲೈಕ್ ಕೊಡಲ್ಲ. ಯಾರೋ ಒಬ್ಬ ಹುಡುಗ ಅನಾಥಾಶ್ರಮವನ್ನ ನಡೆಸ್ತಾ ಇದ್ದಾನೆ, ಅವನು ವೃದ್ಧಾಶ್ರಮವನ್ನ ನಡೆಸ್ತಿದ್ದಾನೆ, ಅಂಥವ್ರಿಗೆ ನಾವು ಲೈಕ್ ಕೊಡಲ್ಲ. ಯಾರೋ ಒಬ್ಬ ಮಹಿಳೆ ಅಮೃತವಾಣಿ ತರ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯ ಬಗ್ಗೆ ಕೆಲವೊಂದಿಷ್ಟು ಮಾತುಗಳನ್ನ ಹೇಳ್ತಾಳೆ, ಅಂಥವ್ರಿಗೆ ನಾವು ಲೈಕ್ ಕೊಡಲ್ಲ. ಕಿತ್ತೋಗಿರೋ ಕಾಮಿಡಿ ಮಾಡ್ತಾರಲ್ಲ, ಅಂಥವ್ರಿಗೆ ನಾವು ಲೈಕ್ ಕೊಡ್ತೀವಿ. ವರ್ಷಾನು ವರ್ಷಗಳಿಂದ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಒದಗಿಸ್ತಾ ಇದ್ದಾರಲ್ಲ, ಅಂಥವ್ರಿಗೆ ನಾವು ಲೈಕ್ ಕೊಡಲ್ಲ, ಅಂಥವ್ರ ಸಹಾಯಕ್ಕೂ ಕೂಡ ನಾವು ಹೋಗಲ್ಲ. ಅದೇ ಒಂದು ಬಿಗ್ ಬಾಸ್ ಅಲ್ಲಿ ಏನೋ ಒಂದು ಆಯ್ತಂತಂದ್ರೆ, ಯಾರೋ ಒಬ್ಬ ಕಂಟೆಸ್ಟೆಂಟ್ಗೆ ಏನಾದ್ರೂ ಆದ್ರೆ Social media ದಲ್ಲಿ ದೊಡ್ಡ ಅಭಿಯಾನವನ್ನೇ ಮಾಡ್ತಾರೆ. ಆದ್ರೆ ಇವತ್ತು ಅದ್ಯಾರೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಬಡ ವಿದ್ಯಾರ್ಥಿಗಳಿಗೆ ತನ್ನ ಸ್ವಂತ ಖರ್ಚು ಮಾಡಿ ಯಾರೋ ಒಬ್ಬ ಮಹಿಳೆ ತನ್ನ ಸ್ವಂತ ಖರ್ಚಲ್ಲಿ ಗ್ರಂಥಾಲಯವನ್ನು ತೆಗಿತಾಳೆ, ಅಂಥವರ ಪರವಾಗಿ ಒಂದು ದಿನಾನೂ ನಮ್ಮ ಜನತೆ ಅಭಿಯಾನವನ್ನ ಮಾಡಲೇ ಇಲ್ಲ. ಆದ್ರೆ Social media ದಲ್ಲಿ ಏನೋ ಒಬ್ಬ ವ್ಯಕ್ತಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ದಂತಂದ್ರೆ ದೊಡ್ಡ ಅಭಿಯಾನವನ್ನ ಶುರು ಮಾಡ್ತೀವಿ. ಇದೇ ಕಲಿಯುಗ ಅಂತಾನೆ ಹೇಳಬೇಕು ಗೆಳೆಯರೆ. ಕಾಲ ಬದಲಾಗ್ತಾ ಇದೆ, ಜನರ ಭಾವನೆಗಳು ಬದಲಾಗ್ತಾ ಇದ್ದಾವೆ, ಜನರ ಹಾವಭಾವ ಬದಲಾಗ್ತಾ ಇದೆ, ಜನರ ಮನಸ್ಥಿತಿ ಬದಲಾಗ್ತಾ ಇದೆ, ಜನರ ಬುದ್ಧಿ ಬದಲಾಗ್ತಾ ಇದೆ. ವಾರ ಶನಿವಾರ ಭಾನುವಾರ ಬಂತಂದ್ರೆ ಸಾಕು, ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ಉಳಿಸ್ಕೊಳ್ಳೋದಕ್ಕೆ ವೋಟ್ ಮಾಡ್ತಾರೆ. ಆದ್ರೆ ಅದೇ ಒಂದು ಉತ್ಸಾಹವನ್ನ ನಾವೇನಾದ್ರೂ ವೋಟಿಂಗ್ ಮತದಾನದ ರೂಪದಲ್ಲಿ ಮಾಡಿದಿದ್ರೆ ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ಊರು ಬೆಳೆದು ಅಭಿವೃದ್ಧಿ ಆಗ್ತಾಗಿತ್ತು. ಅದ್ಯಾವನಿಗೋಸ್ಕರ ನಾವು ಕಂಟೆಸ್ಟೆಂಟ್ಗಳು, ಅದ್ಯಾವನಿಗೋಸ್ಕರ ನಾವು ವೋಟ್ ಮಾಡ್ತೀವಿ, ಆದರೆ ನಮ್ಮ ಚುನಾವಣೆಯಲ್ಲಿ ನಾವು ವೋಟ್ ಮಾಡಲ್ಲ. ಇದೇ ಬದಲಾಗ್ತಾ ಇರುವಂತಹ ಕಾಲ ಅಂತನ್ನೋದು. Social media ನೇ ಜೀವನ ಆಗೋಗಿದೆ. ಆ Social media ದಿಂದ ಹೊರಬನ್ನಿ, ಆಧ್ಯಾತ್ಮಿಕ ಜೀವನದಲ್ಲಿ ಭಾಗಿಯಾಗಿ ನಮ್ಮ ಸನಾತನ ಧರ್ಮವನ್ನ ಪಾಲಿಸಿ. ನಮ್ಮ ಸನಾತನ ಧರ್ಮದಲ್ಲಿ ಈ Social media ಗಿಂತಲೂ ಇಂಟ್ರೆಸ್ಟಿಂಗ್ ಆಗಿರುವಂತಹ ಜಗತ್ತಿದೆ. ಭಗವದ್ಗೀತೆ ಇವತ್ತು ಮತ್ತು ನಾಳೆ ಹೇಗೆ ಬದುಕಬೇಕು ಅನ್ನೋದನ್ನು ತೋರಿಸುತ್ತೆ. ಆದರೆ Social media ಹಾಗಲ್ಲ, ನಮ್ಮ ಜೀವನವನ್ನ ಕೊನೆಗೊಳಿಸತ್ತೆ. ಅದಕ್ಕಾಗಿ ನಮ್ಮ ಸಮಾಜ ನಮ್ಮ ಸನಾತನ ಧರ್ಮವನ್ನ ಪಾಲಿಸಬೇಕಾದಂತಹದ್ದು, ನಮ್ಮ ಸನಾತನ ಧರ್ಮವನ್ನ ಪಾಲಿಸಬೇಕಾದಂತಹದ್ದು, ನಮ್ಮ ಸನಾತನ ಧರ್ಮವನ್ನ ಉಳಿಸಬೇಕಾದಂತಹದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಭಾರತ ದೇಶದಲ್ಲಿ ಎಲ್ಲ ಹಿಂದೂಗಳು ನಮ್ಮ ಸನಾತನ ಧರ್ಮವನ್ನ ಪಾಲನೆ ಮಾಡೋದಕ್ಕೆ ಹಗಲು ರಾತ್ರಿ ಎನ್ನದೇ ದುಡಿಬೇಕು ಅನ್ನುವಂತಹ ಆಸೆ ನಮ್ಮ ಯೂಟ್ಯೂಬ್ ಚಾನಲ್ದಾಗಿದೆ.